ರಂಗ ಬರೀ ಕಾಣಿಸ್ತಾರ ಕಣ್ಣಿಗೆ.
ಹೌದು ಹೌದು.
ಭಕ್ತರಾಗಿ ನಡೆದೀರಿ, ಶಿವನೇ ಇದಕ ಸಾಕ್ಷಿ. ಮ್ಯಾಗೊಂದು ಒಳಗೊಂದು ಒಳಗೊಂದು ಹೊರಗೊಂದು, ಸುಮ್ಮನೆ ಮಾಡಬ್ಯಾಡೋ ಪಾಲ್ಸೆ. ಮ್ಯಾಗೊಂದು ಒಳಗೊಂದು ಒಳಗೊಂದು ಹೊರಗೊಂದು, ಸುಮ್ಮನೆ ಮಾಡಬ್ಯಾಡೋ ಪಾಲಸೆ.
ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರೆ ಶಿವನೇದಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರೆ ಶಿವನೇದಕ ಸಾಕ್ಷಿ. ಏ ಮ್ಯಾಗೊಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಮ್ಮನೆ ಮಾಡಬ್ಯಾಡ್ರೋ ಪಾಲ್ಸೆ. ಮ್ಯಾಗೊಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಮ್ಮನೆ ಮಾಡಬ್ಯಾಡ್ರೋ ಪಾಲ್ಸೆ.
ದೇವ ದೇವರಲ್ಲಿ ಭೇದ ಮಾಡಿದ ಭಕ್ತರ ಹಿರಣಾಕ್ಷಿ.
ಹೌದು.
ತುಂಬಿದ ಮನೆಯಂದು ಕಂಬದ ಒಳಗಿಂದು ಬಂದನಪ್ಪ ನರಸೇ. ತುಂಬಿದ ಮನೆಯಂದು ಕಂಬದ ಒಳಗಿಂದು ಬಂದನಪ್ಪ ನರಸೇ. ನರಸಿಂಹನವತಾರ ನೋಡಿ ಹಿರಣ್ಯ ಕಶ್ಯಪಂದು
ಏನಾಗ್ಯದ?
ತಪ್ಪಿ ಹೋಯಿತು ಅವನ ದಶೆ.
ಹೌದು.
ನರಸಿಂಹನವತಾರ ನೋಡಿ ಹಿರಣ್ಯ ಕಶ್ಯಪಂದು ತಪ್ಪಿ ಹೋಯಿತು ಅವನ ದಶೆ.
ಒಳಗೊಂದು ಹೊರಗೊಂದ ಕಾಲಿಟ್ಟ ಶೀಳಿ ಒಗದೋ ಸತ್ತೋಯ್ತೋ ಬಿಕ್ಕನಾಶೆ. ಒಳಗೊಂದು ಹೊರಗೊಂದು ಕಾಲಿಟ್ಟ ಶೀಳಿ ಒಗದೋ ಸತ್ತೋಯ್ತು ಬಿಕ್ಕನಾಶೆ.
ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳೆ ಮಾಡ್ಬ್ಯಾಡ್ರೋ ಪಾಸೆ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳೆ ಮಾಡ್ಬ್ಯಾಡ್ರೋ ಪಾಸೆ.
ಇಂದ್ರ ಚಂದ್ರ ಕೂಡಿ ಚಲ್ಲಟ ಆಡ್ತಿದ್ರ, ಐಯಾಗ ಮಾಡಿರೋ ಪಾಸಿ.
ಹೌದು.
ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟಿದ ಗೌತಮ ಋಷಿ.
ಯಾರ್ರಿ?
ಆಗಿಂದಾಗ ಬಂದು ಇಂದ್ರ ಚಂದ್ರಗ ಶಾಪ ಕೊಟ್ಟಿದ ಗೌತಮ ಋಷಿ.
ಹೌದು.
ಇಂದ್ರಾಗ ಭಗೇಂದ್ರಾಲಿ ಚಂದ್ರಾಗ ಕಲಕತ್ಲಿ, ಋಷಿ ಆಡಿದ ಹೋಗ್ಲಿಲ್ಲ ಹುಷಿ.
ಹೌದು.
ಇಂದ್ರಾಗ ಭಗೇಂದ್ರಾಲಿ ಚಂದ್ರಾಗ ಕಲಕತ್ಲಿ, ಋಷಿ ಆಡಿದ ಹೋಗ್ಲಿಲ್ಲ ಹುಷಿ. ಕಾಸ ಮಡದಿನ ಶಾಪ್ ಕೊಟ್ಟ ಗೌತಮ ಋಷಿ ನೋಡ್ಯಾರೋ ರಂಭ ಊರ್ವಶಿ. ಕಾಸ ಮಡದಿನ ಶಾಪ್ ಕೊಟ್ಟ ಗೌತಮ ಋಷಿ ನೋಡ್ಯಾರೋ ರಂಭ ಊರ್ವಶಿ.
ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳೆ ಮಾಡ್ಬ್ಯಾಡ್ರೋ ಪಾಸೆ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳೆ ಮಾಡ್ಬ್ಯಾಡ್ರೋ ಪಾಸೆ.
ರಾವಣ ಕುಂಭಕರ್ಣ ವಿಭೀಷಣ ಮೂರು ಮಂದಿ ಜನ್ಮ ಕೊಟ್ಟಳು ಕೈ ಕಸಿ.
ಹೌದು.
ರಾಮದೇವರಿತ ಸೀತಾನ ವೈದಾನೋ ರಾವಣಂತರಾಕ್ಷೇ.
ಹೌದು.
ರಾಮದೇವರಿತ ಸೀತಾನ ವೈದಾನೋ ರಾವಣಂತರಾಕ್ಷೇ.
ಏನ್ ಮಾಡಿದ್ರು?
ಹನುಮಂತ ಹೈರಾಣಾಗಿ ತಿರುಗಾಡಿ ಬಂದಾನ ಸೀತಾನ ಸೋದೇಶೇ.
ಏನ್ ಮಾಡಿ?
ಹೌದಾ?
ಹನುಮಂತ ಹೈರಾಣಾಗಿ ತಿರುಗಾಡಿ ಬಂದಾನ ಸೀತನ ಸೋದೇಶೆ. ಲಂಕಕ್ಕ ಬೆಂಕಿ ಹಚ್ಚಿ ಹನುಮಂತ ರಾವಣಗ ಮೋತಿಗೆ ಹಚ್ಚಿ ಬಂದು ಮಸಿ. ಲಂಕಕ್ಕ ಬೆಂಕಿ ಹಚ್ಚಿ ಹನುಮಂತ ರಾವಣಗ ಮೋತಿಗೆ ಹಚ್ಚಿ ಬಂದು ಮಸಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದಿರಿ ಜೀವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದಿರಿ ಜೀವನೇ ಇದಕ್ಕ ಸಾಕ್ಷಿ.
ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡ್ಯಾರ ಪಾಸೆ. ಒಂದು ಒಳಗೊಂದು ಹೊರಗೊಂದು ಹೊರಗೊಂದು ಸುಳ್ಳು ಮಾಡ್ಯಾರ ಪಾಸೆ.
ಐರವಣ ಹೆಂಡತಿ ಚಂದ್ರ ಸೈನವತಿ ಏನ್ ಮಾಡ?
ಕೇಳ್ರಿ.
ರಾಮಗ ಮೋಹಿಸಿ
ಏನ್ ಮಾಡ್ಯಾಳ?
ರಾಮದೇವರಿಗೆ ನನ್ನ ಮಂಚಕ್ಕ ತರ್ಬೇಕಂತ ಹನುಮಂತ ಹೇಳಾಳು ಕಲಸಿ.
ಹೌದಾ?
ರಾಮದೇವರಿಗೆ ನನ್ನ ಮಂಚಕ್ಕ ತರ್ಬೇಕಂತ ಹನುಮಂತ ಹೇಳಾಳು ಕಲಸಿ.
ಏನ್ ಮಾಡಿದ್ರು?
ರಾಮ ಬರ್ತನಂತ ಮಂಚಕ್ಕ ಶೃಂಗರಿಸಿ ಹೂವಿನ ಹಾಸಿಗೆ ಹಾಸಿ.
ಹೌದಾ?
ರಾಮ ಬರ್ತನಂತ ಮಂಚಕ್ಕ ಶೃಂಗರಿಸಿ ಹೂವಿನ ಹಾಸಿಗೆ ಹಾಸಿ. ಚಂದ್ರಸೇನಾಗ ಗರ್ತ್ಯಾಂಗ ಅನಬೇಕು ಕಾಸು ಗಂಡನ ಒಡಸಿ. ಆ ಚಂದ್ರಸೇನಾಗ ಗರ್ತ್ಯಾಂಗ ಅನಬೇಕು ಕಾಸು ಗಂಡನ ಒಡಸಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದಿರಿ ಜೀವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದಿರಿ ಜೀವನೇ ಇದಕ್ಕ ಸಾಕ್ಷಿ.
ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡ್ಯಾರ ಪಾಸೆ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡ್ಯಾರ ಪಾಸೆ.
ಅಂಶಂತ ಕೊಟ್ಟಿ ದೇವಕಿ ವಸುದೇವನ ಬಂದಿ ಕನೆಗ ಹಾಕಿಸಿ.
ಹೌದಾ?
ಬಂದಿ ಕನೆಗ ಹಾಕಿ ಮಂದಿರ ಕಾವಲ ಕಿಟ್ಟು ಮನದಾಗ ಇರತಿದ ಖುಷಿ. ಬಂದಿ ಕನೆಗ ಹಾಕಿ ಮಂದಿರ ಕಾವಲ ಕಿಟ್ಟು ಮನದಾಗ ಇರತಿದ ಖುಷಿ. ಕೃಷ್ಣ ಹುಟ್ಟಿ ಬಂದು ತಾಯಿ ತಂದೆನ ಬಂದಿ ಕನೆದು ಬಿಡಸೆ.
ಹೌದಾ?
ಕೃಷ್ಣ ಮೆರವಣಿಗೆ ತಗದಂಗಾಯ್ತು ಕತ್ತಿ ಮೇಲೆ ಕುಂಡ್ರಸೆ.
ಕಂಸಾಗ ಕನಸು ಬಿತ್ತು,
ಕಂಸಾಗ ಕನಸು ಬಿತ್ತು ಮೆರವಣಿಗೆ ತಗದಂಗಾಯ್ತು ಕತ್ತಿ ಮೇಲೆ ಕುಂಡ್ರಸೆ.
ಕತ್ತಿ ಮೇಲೆ ಏ ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡಬೇಡ್ರ ಪಾಸೆ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡಬೇಡ್ರ ಪಾಸೆ.
ದೈವ ಇದ್ದಲ್ಲಿ ದೇವರ ಇರ್ತಾನ. ಏನ್ ಮಾಡ್ಬೇಕು? ದೈವಕ್ಕ ಶಿರ ಬಾಗಿಸಿ
ಹೌದಾ?
ಪರೋಪಕಾರ ಪುಣ್ಯ ಮಾಡುತ್ತ ನಡ್ರಿ ನಿಮ್ಗ ಹೇಳುವೆ ಕೈ ಜೋಡಸೆ.
ಹೌದು.
ಪರೋಪಕಾರ ಪುಣ್ಯ ಮಾಡುತ್ತ ನಡ್ರಿ ನಿಮ್ಗ ಹೇಳುವೆ ಕೈ ಜೋಡಸೆ.
ಹೌದು.
ಯೋಗಿ ಅಮೋಘ ಸಿದ್ಧ ಗುಡ್ಡ ಮೇಲೆ ನನದಾನ ಅಮಸಿಗೆ ಭಕ್ತನ ಕರಸೆ.
ಏನ್ ಮಾಡ್ಯಾನ? ಹೌದಾ?
ಸಾಧು ಅಮೋಘ ಸಿದ್ಧ ಗುಡ್ಡ ಮೇಲೆ ನನದಾನ ಅಮಸಿಗೆ ಭಕ್ತನ ಕರಸೆ. ಗುರುವ ಮದಗೊಂಡನ ಕವನ ಕೇಳಿದ್ರ ಕರ್ಮ ಹೋಗುದ ಕತ್ತರಸೆ.
ಜೈ ಗುರು.
ಮನಮಿ ಮದಗೊಂಡನ ಕವನ ಕೇಳಿದ್ರ ಕರ್ಮ ಹೋಗುದ ಕತ್ತರಸೆ.
ಏ ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಭಕ್ತಿ ಮಾಡವರಂಗ ಭಕ್ತರಾಗಿ ನಡೆದೇರಿ ಶಿವನೇ ಇದಕ್ಕ ಸಾಕ್ಷಿ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡಬೇಡ್ರ ಪಾಸೆ. ಒಂದು ಒಳಗೊಂದು ಒಳಗೊಂದು ಹೊರಗೊಂದು ಸುಳ್ಳು ಮಾಡಬೇಡ್ರ ಪಾಸೆ.
ಇಲ್ಲಿವರೆಗೆ
ಹೌದು
ಭಾಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನು ಕೇಳಿರಿ.
ಕೇಳ್ಯಾರಲ್ರಿಪ್ಪ.
ನಮ್ಮ ಉಮ್ರಾಣಿ ಗ್ರಾಮದ ಒಳ್ಳೆ ಕಲಾವಿದರು
ಹೌದು. ಯಾರೀ?
ನಮ್ಮ ನಿಂಗಾಣಗೌಡರು ಅಂಥೇಳಿ ಈ ಜಾತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಹಿರಿಯರವರು
ಹೌದು ಹೌದು ಇದ್ರಲ್ರಿ. ಹೌದು.
ಎಲ್ಲಾನು ಬಲ್ಲವರಿದ್ರು.
ಹಾ ಹಾ.
ಆದರೂ ಅವ್ರಿಗೆ ಅಕ್ಷರ ಜ್ಞಾನ ಇದ್ದಿತ್ತಿಲ್ಲ, ಸಾಲಿನೇ ಕಲ್ತಿತ್ಲ.
ಹೌದು. ಹಾ ಹಾ.
ಆದರೂ ನಮಗೂ ಎಲ್ಲಿರ ಡೊಳ್ಳಿನ ಹಾಡಿಗೆ ಹೋದಾಗ ಒಂದಾದ ಪ್ರಸಂಗ ಬಂದ್ರ ಗೌಡ್ರ ಹಿಂಗೆ ಕೇಳ್ಯಾರ ಹೆಂಗೆ ಮಾಡೋನು ಅಂದ್ರ ಜಾಗಿನ ಮ್ಯಾಗ ಉತ್ತರ ಹೇಳುವಂಥ ಕಲಾವಿದರು ಭಾಳ ದೊಡ್ಡ ವಿದ್ವಾಂಸರು.
ಹಾ ಹೌದು ಹೌದು. ಹೌದು.
ನಾವು ಈ ಡೊಳ್ಳಿನ ಹಾಡ ಈ ಚರಿತ್ರೆಯನ್ನು ಅರ್ಧ ಮರ್ಧ ಗೌಡ್ರ ಬಾಯಿಯಿಂದ ಕಲ್ತಿದ್ದೆವು.
ಹಾ. ಹೌದು.
ಮೊನ್ನೆ ಗೌಡ್ರು ಯೂಟ್ಯೂಬ್ದಾಗ ವಿಡಿಯೋಗಳು ಮಾಡಿಬಿಟ್ಟಾರ, ನೋಡ್ಬೇಕು, ಕೇಳ್ಬೇಕು ಅವೆಲ್ಲ ವಿಡಿಯೋಗಳು.
ಹಾ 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 ಹಾ.
ಯಾಕಂದ್ರೆ ಲಚ್ಚಣ ಸಿದ್ದಪ್ಪ ಮಹಾರಾಜಂದು ಮತ್ತು ಜಿಗಜಣಿ ಕೌದ್ಯಪ್ಪ ಮಹಾರಾಜರದು ಇದು ಮಾಡಿ ಬಿಟ್ಟಾರೋ ಚರಿತ್ರೆ.
ಚರಿತ್ರೆ. ಹೌದು.
ನಾವು ಖರೇನೆ ಹೇಳ್ತ ನಿಮಗ, ಡೊಳ್ಳಿನ ಹಾಡಿನೊಳಗ ಲಚ್ಚಣ ಸಿದ್ದಪ್ಪ ಮಹಾರಾಜ ಜಿಗಜಣಿ ಕೌದ್ಯಪ್ಪ ಮಹಾರಾಜನ ಕಡೆ ಬಂದಾನಂತ ಹೇಳಿ ಮೂವತ್ತು ವರ್ಷನಾಗ ನಮ್ಗೆ ಒಟ್ಟ ಗೊತ್ತಿದ್ದಿತ್ಲ, ಅದು ಗೌಡ್ರಿಂದ ಕಲ್ತಿದ್ದೇವು ನಾವು, ಹೌದಿಲ್ಲ?
ಹಾ. ಹೌದು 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 ಹೌದು
ಅಂತ ವಿದ್ವಾಂಸರು, ಬಹಳ ಒಳ್ಳೆ ಕಲಾವಿದರು, ಈ ಜಾತ್ರೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು.
ಹೌದು.
ಈ ಜಾತ್ರೆಯಾಗ ನಾವು ಇದ್ದಾಗ ಹಾಡ್ಲಕ್ ಬಂದಿದ್ದ ನೆಲಕ್ಕೆ ಕಾಲು ಹಚ್ಚಲಾರ್ದೆ ಓಡಾಡಿ ಬಂದಿರತಕ್ಕಂಥ ಎಲ್ಲ ಜನರನ್ನ ವ್ಯವಸ್ಥೆ ಮಾಡ್ತಿದ್ರು, ಎಲ್ಲರಿಗೆ ಮಾನ ಸನ್ಮಾನ ಮಾಡ್ತಿದ್ರು.
ಹೌದು.
ಅಂತ ಗೌಡ್ರು ಅಗಲಿ ಹೋದ್ರು.
ನಮ್ಮ ನಿಮ್ಮನ್ನ ಎಲ್ಲರನ್ನಾಗಲಿ.
ನನಗೂ ಬರೋಣ ಒಂದು ಸ್ವಲ್ಪ ದುಃಖ ಅನಿಸ್ತು.
ಹೌದು. ಹೌದಲ್ರಿ.
ಮನುಷ್ಯ ಜನ್ಮ ನೀರ್ ಮ್ಯಾಗಿನ ಗುರುಳಿದ್ದಂಗ. ಹೋದೋರ್ಸನ ಹಾಡ್ಲಕ್ ಬಂದಾಗ ಗೌಡ್ರು ನನ್ನ ಹೆಗಲ ಮ್ಯಾಗ ಕೈ ಹಾಕಿ ಜೀಪ್ನಂದು ಕರ್ಕೊಂಡು ಸ್ಟೇಜಿಗೆ ತಂದಿದ್ರು, ಹೌದಿಲ್ಲ?
ಹೌದು. ಹೌದಲ್ರಿಪ್ಪ.
ಈ ವರ್ಷಿನ ದಿನ ಗೌಡ್ರು ಇರಲಿಲ್ಲ, ಭಾಳಷ್ಟು ದುಃಖ ಅನಿಸಿತ್ತು ನನಗೆ.
ಹೌದು.
ಅದಕ್ಕಿರಲಿ, ಇವತ್ತಿನ ದಿವಸ ಭಾಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನು ಕೇಳಿರಿ.
ಇರ್ಲಿ ತನ.
ಗೌಡ್ರು ಹೋಗಿದ್ರು ಆತ್ಮ ಅಮರದ ಭಗವಂತ ಅದಾನಂತ ತಿಳ್ಕೊಂಡ ಈ ಜಾತ್ರೆಯನ್ನ ಊರಾಗಿನ ಎಲ್ಲ ಗುರು ಹಿರಿಯರು ಆ ಜಾತ್ರೆಗೊಮ್ಮೆ ಅಲ್ಲ, ದಿನನಿತ್ಯ ಒಮ್ಮೆ ಗೌಡ್ರನ್ನ ನೆನೆಸಿ ಆ ಗೌಡ್ರು ಇವು ನಿರ್ಮಾಣ ಮಾಡಿರ್ತಕ್ಕಂಥ ಜಾತ್ರೆಯನ್ನ ಇದು ಕಡಿ ಕಡಿವರೆಗೆ ಮುಂದುವರಿಸ್ಕೊಂಡು ಹೋಗ್ಬೇಕಂತೆಲ್ಲ ದೈವಕ್ಕೆ ವಿನಂತಿ ಮಾಡಿಕೊಂಡ ಇನ್ನ ನಾವು ಮಹಾಮಂಗಲನ ಮಾಡ್ತೀವಿ.
ಹೌದು. ಕೂಡಿಕೊಂಡು ಮುಂದುವರ್ಸ್ಕೊಂಡು. ಹೌದು.